Hello friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು coorg Pork curry recipe ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಇದಕ್ಕೆ ಮೊದಲು ಒಂದು ವಿಡಿಯೋ ಹಾಕಿದ್ದೀನಿ ಪೋರ್ಕ್ ಕರಿದು. ಆದರೆ ಪುನಃ ಒಂದು ಸಲ ಒಂದು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೆ ಪುನಃ ಇನ್ನೊಂದು ಸಲ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ. ಇದು ಮಾಡೋದಕ್ಕೆ ನಾನಿಲ್ಲಿ ಒಂದೂವರೆ ಕೆ ಜಿಯಷ್ಟು ಪೋರ್ಕ್ ತಗೊಂಡಿದ್ದೀನಿ. ಪೋರ್ಕಲ್ಲಿ ಸ್ವಲ್ಪ ಆದರೂ ಫ್ಯಾಟ್ ಇರಬೇಕು, ಅಂದ್ರೇ ಸಾರು ಚೆನ್ನಾಗಾಗೋದು. ಈಗ ನಾನು ಒಂದು ಪ್ಯಾನ್ ಇಟ್ಟಿದ್ದೀನಿ. ಇದಕ್ಕೆ ಆರು ಟೀ ಸ್ಪೂನಷ್ಟು ಕೊರಿಯಂಡರ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಕೊರಿಯಂಡರ್ ಪೌಡರ್ ಯಾವತ್ತೂ ಜಾಸ್ತಿ ಬೇಕು ಇದಕ್ಕೆ. ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಒಂದು ಸ್ವಲ್ಪ ಹೊತ್ತು. ಇದರ ಮೇನ್ ಪ್ರೊಸೀಜರೇ ಈ ರೀತಿ ಫ್ರೈ ಮಾಡಿ ಇಟ್ಕೊಳ್ಳೋದು ಪೌಡರ್ನ. ಈಗ ಇದಕ್ಕೆ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ನಾಲ್ಕರಿಂದ ಐದು ಟೀ ಸ್ಪೂನಷ್ಟು ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ. ನನಗೆ ಅಮ್ಮ ಹೆಲ್ಪ್ ಮಾಡ್ತಾಯಿದ್ದಾರೆ. ಇದು ನಾನು ಅಮ್ಮನ ಮನೇಲಿ ಮಾಡ್ತಾಯಿರೋದು ರೆಸಿಪಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಮೀಡಿಯಮ್ ಫ್ಲೇಮಲ್ಲಿಟ್ಟು ಸೀದೋಗದಂಗೆ, ಫುಲ್ ಫ್ಲೇಮಲ್ಲಿಟ್ಟರೆ ಸೀದೋಗ್ಬಿಡುತ್ತೆ, ಅದೊಂಥರ ಸ್ಮೆಲ್ ಬರುತ್ತೆ. ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಳಿ. ಕೆಮ್ಮೆಲ್ಲ ಬರುತ್ತೆ, ಸ್ವಲ್ಪ ಹುಷಾರಾಗಿ ಮಾಡ್ಕೊಳ್ಳಿ. ಈ ರೀತಿ ಆದರೆ ಸಾಕು. ಇಷ್ಟು ಡಾರ್ಕ್ ಆಗಬೇಕು, ಇಷ್ಟಾದರೆ ಸಾಕು. ಆಫ್ ಮಾಡಿದ ಮೇಲೂ ಇದನ್ನು ಸ್ವಲ್ಪ ಒಂದು ಸ್ಟರ್ ಮಾಡಿ, ಯಾಕಂದರೆ ಬಾಣಲೆ ಬಿಸಿ ಇರೋದ್ರಿಂದ ಪುನಃ ಅಡಿ ಸೀದೋಗುತ್ತೆ. ಈ ರೀತಿ ಫ್ರೈ ಮಾಡಿ ಇದನ್ನು ಎತ್ತಿಡ್ತಾ ಇದ್ದೀನಿ. ಈಗ ಒಂದು ತಳ ಗಟ್ಟಿ ಇರುವಂಥ ಪಾತ್ರೆ ತಗೊಳ್ಳಿ. ಈ ರೀತಿ ಇದಕ್ಕೆ ನಾನು ಮಾಂಸನ ಹಾಕ್ತಾಯಿದ್ದೀನಿ. ಇದನ್ನು ಒಂದು ಸಲ ವಾಶ್ ಮಾಡಿದ್ದೀನಿ ನಾನು. ತುಂಬ ವಾಶ್ ಮಾಡಬಾರ್ದು ಮಾಂಸ, ಪೋರ್ಕ್ ಅಂತೂ ಆ ರೀತಿ ವಾಶ್ ಮಾಡಬಾರ್ದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಎರಡು ಟೀ ಸ್ಪೂನಷ್ಟು. ಹಾಗೆ ಒಂದು ಟೀ ಸ್ಪೂನಷ್ಟು ಅರಿಶಿಣ ಆ್ಯಡ್ ಮಾಡಿದ್ದೀನಿ. ಇದು ಹಾಕಿಬಿಟ್ಟು ಚೆನ್ನಾಗಿ ಕೈಯಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನಾನು ಈ ಸ್ಟವ್ ಹಚ್ಚಿಲ್ಲ, ಹಾಗೆ ಮಾಡ್ತಾಯಿರೋದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಕರಿಬೇವು ಹಾಕ್ಕೊಂಡಿದ್ದೀನಿ. ಈಗ ಎರಡು ಈರುಳ್ಳಿನ ಸ್ಲೈಸ್ ಕಟ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಹಾಗೆ ನಾಲ್ಕರಿಂದ ಐದು ಹಸಿಮೆಣಸನ್ನು ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಈ ರೀತಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಕೈ ಉರಿ ಬರುತ್ತೆ ಅಂತೆಲ್ಲ ಅವರು ಸೌಟಲ್ಲೇ ಮಾಡ್ಕೋಬೋದು. ಈ ರೀತಿ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಸ್ವಲ್ಪ ಕೊರಿಯಂಡರ್ ಲೀವ್ಸ್ ಹಾಕ್ಕೊಂಡಿದ್ದೀನಿ. ತುಂಬ ಈಸಿ ಕೂರ್ಗ್ ಪೋರ್ಕ್ ಕರಿ ಮಾಡೋದು. ತುಂಬ ಎಣ್ಣೆಯಲ್ಲಿ ಕರಿಯೋದು ಗಿರಿಯೋದು ಏನಿಲ್ಲ, ಜಸ್ಟ್ ಈ ರೀತಿ ಮಾಡಿ ಒಲೆ ಮೇಲೆ ಇಟ್ಬಿಡೋದೆ. ಇದೀಗ ಮಿಕ್ಸ್ ಆಗಿದೆ. ಈಗ ಇದನ್ನು ಮುಚ್ಚಿ ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ಒಂದು ಹತ್ತು ನಿಮಿಷ ಆದಮೇಲೆ ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ನೀರು ಹಾಕಬಾರ್ದು, ನೀರು ಮಾತ್ರ ಎಲ್ಲೂ ಹಾಕೋದು ಬೇಡ. ಅಂದರೆ ಬೇಯೋಕ್ಕೆ ಎಲ್ಲಾದರೂ ತುಂಬ ಬೇಯೋಕ್ಕಿದೆ ಅಂತ ಆದರೆ ಮಾತ್ರ ನೀರು ಹಾಕಿದರೆ ಸಾಕು, ಇಲ್ಲದಿದ್ದರೆ ನೀರಿನ ಅವಶ್ಯಕತೆ ಇಲ್ಲ. ತುಂಬ ಬಲ್ತಿರುವ ಮಾಂಸ ಆದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇದಕ್ಕೆ ನಾನು ಒಂದು ನಾಲ್ಕು ಚಕ್ಕೆ, ಒಂದು ನಾಲ್ಕು ಲವಂಗ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಬೇಯೋದಕ್ಕೆ ಬಿಡಿ. ಹದಿನೈದು ನಿಮಿಷ ಆದಮೇಲೆ ನಾನು ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಇದೊಂದು ಮುಕ್ಕಾಲು ಭಾಗದಷ್ಟು ಬೆಂದಿದೆ. ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಇನ್ನೂ ಇದೆ ಇದರಲ್ಲಿ. ನಾನು ಇದಕ್ಕೆ ನೀರೇ ಹಾಕಿಲ್ಲ, ಅದರಲ್ಲಿ ಮಾಂಸದಲ್ಲಿರುವ ನೀರೇ ಇದರಲ್ಲಿದೆ. ನೋಡಿ, ನಿಮಗೆ ಕಾಣ್ಬೋದು. ಸ್ವಲ್ಪ ಹತ್ತಿರ ಮಾಡಿ ತೋರಿಸ್ತಾ ಇದ್ದೀನಿ. ನೀರು ಹಾಕಿದರೆ, ತುಂಬ ನೀರು ಹಾಕಿದರೆ ಚೆನ್ನಾಗಿರೋದಿಲ್ಲ ಟೇಸ್ಟು. ಈಗ ನಾನು ಫ್ರೈ ಮಾಡಿಟ್ಟಿರುವಂಥ ಕೊರಿಯಂಡರ್ ಪೌಡರ್ ಹಾಗೆ ಚಿಲ್ಲಿ ಪೌಡರ್ ಮಿಕ್ಸನ್ನು ಹಾಕ್ತಾಯಿದ್ದೀನಿ. ಇಷ್ಟು ಡಾರ್ಕಾಗಿರಬೇಕು. ಕೂರ್ಗ್ ಪೋರ್ಕ್ ಕರಿ ಯಾಕೆ ಡಾರ್ಕಾಗಿರುತ್ತೆ ಅಂತ ಇವಾಗ ಗೊತ್ತಾಗುತ್ತೆ. ಯಾಕಂದರೆ ನಾವು ಈ ಫ್ರೈ ಮಾಡೋದ್ರಿಂದಲೇ ಆ ರೀತಿ ಡಾರ್ಕ್ ಬರುತ್ತೆ, ಅದಕ್ಕೆ ಬೇರೆ ಏನು ನಾವು ಹಾಕೋದಿಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಈಸಿ ಅಂದರೆ ತುಂಬ easy procedure Coorg pork curry. ಏನೂ ಕಷ್ಟದ ಕೆಲಸ ಅಲ್ಲ. ಕೂರ್ಗಲ್ಲಿ ಪೋರ್ಕ್ ಮಸಾಲ ರೆಡಿ ಇಟ್ಟಿರ್ತಾರೆ ವರ್ಷಕ್ಕಿರೋದು. ನಾನು ಅವಾಗಿಂದ ಅವಾಗೆ ಮಾಡ್ಕೊಳ್ತೀನಿ, ಯಾಕಂದರೆ ಅಪರೂಪಕ್ಕೆ ನಾನು ಪೋರ್ಕ್ ಕರಿ ಮಾಡೋದು, ಅದಕ್ಕೋಸ್ಕರ. ಈಗ ಇದನ್ನು ಪುನಃ ಓಪನ್ ಮಾಡಿದ್ದೀನಿ. ಇದು ಬೆಂದಿದೆ. ಈಗ ಇದಕ್ಕೆ ಲೆಮನ್ ಹಾಕೊಳ್ತಿ ಹಾಕ್ತಾಯಿದ್ದೀನಿ. ಮಾಂಸ ಬೆಂದಮೇಲೆ ನಾವು ಲೆಮನ್ ಸೇರಿಸ್ಬೇಕು. ಲೆಮ್ ಲೆಮನ್ ಅಥವಾ ಕಾಚಿ ಪುಳಿ ಅಂತಾರೆ, ಇಲ್ಲಿ ಸಿಗುತ್ತೆ, ಅದನ್ನು ಹಾಕಿದರೂ ಚೆನ್ನಾಗಿರುತ್ತೆ. ಅದಾದರೆ ಸ್ವಲ್ಪ ಹಾಕಿದರೆ ಸಾಕು. ಲೆಮನ್ ಆದರೆ ನಾವು ಒಂದು ಲೆಮನ್ ಪೂರ್ತಿಯಾಗಿ ಹಾಕ್ಕೊಳ್ಬೇಕು. ಒಂದು ಕೆ ಜಿಗೆ ಒಂದು ಅಥವಾ ಒಂದೂವರೆ ಲೆಮನ್ ಎಲ್ಲ ಆ್ಯಡ್ ಮಾಡ್ಕೋಬೋದು. ಈಗ ಇದಕ್ಕೆ ಗರಂ ಮಸಾಲ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಮೊದಲೇ ಹಾಕೋದಾದರೆ ಹಾಕ್ಕೋಬೋದು, ಆದರೆ ಈ ಟೈಮಲ್ಲಿ ಹಾಕಿ ಸ್ವಲ್ಪ ಹೊತ್ತು ಇದನ್ನು ಈ ರೀತಿ ತಿರುಗಿಸಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ.
ಇದೀಗ ಆಗಿದೆ. ಇದಕ್ಕೆ ಸ್ವಲ್ಪ ಕೊರಿಯಾಂಡರ್ ಲೀವ್ಸ್ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕರಿ ಲೀವ್ಸ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದೆಲ್ಲ ಹಾಕಿದಷ್ಟು ಚೆನ್ನಾಗಿರುತ್ತೆ. ಇದನ್ನು ಒಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಇದನ್ನು ಈಗಲೇ ಸರ್ವ್ ಮಾಡದೆ ಒನ್ ಅವರ್ ಅಥವಾ ಟೂ ಅವರ್ಸ್ ಕಳೆದು ಸರ್ವ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಕೂರ್ಗ್ ಪೋರ್ಕ್ ಕರಿ ಒಂದಿನ ಕಳೆದು ಮಾಡಿ ಬಿಸಿ ಮಾಡಿ ತಿನ್ನುವಾಗಲೂ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಇದನ್ನು ಮನೇಲಿ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.